ಪ್ರಕಟಣೆ ಆಗ್ತಾ ಇವೆ, ಎಲ್ಲವೂ ಸತ್ಯ. ಆದ್ರೆ ಪೂಜ್ಯ ಶ್ರೀ ಪ್ರಭುದೇವರು ಲಿಂಗಾಯತ ಮಹಾಮಠ ಗೋರ್ಠ ಇವರಿಗೆ ಸ್ವಾಗತವನ್ನು ಕೋರ್ತಾ, ಅದಕ್ಕೆ ಇವತ್ತ ಶಾಲಾ ಕಾಲೇಜುಗಳಲ್ಲಿ ನಾವು ಬಿ ಎ ಎಮ್ ಎ ವಿದ್ಯಾರ್ಥಿಗಳಿಗೆ ಪಾಠ ಮಾಡುವಂಥ ಸಂದರ್ಭದಲ್ಲಿ ನಾವು ಸುಮ್ಮನೆ ಟೆಸ್ಟ್ ಆಗಿ ನೋಡ್ತೇವೆ. ಆ ಹುಡುಗರಿಗೆ ಏನಾದರೂ ಬರ್ಲಿಕ್ಕೆ ಹಚ್ತೇವೆ. ಬರ್ಲಿಕ್ಕೆ ಹಚ್ಚಿದಾಗ ಈ ವ್ಯಾಕರಣ ದೋಷಗಳು ಬಹಳಷ್ಟು ಕಾಣ್ತೀವಿ ಅವ್ರ ಹತ್ರ. ವ್ಯಾಕರಣ ದೋಷ ಅಂದ್ರೆ ಬಹಳ ದೊಡ್ಡ ದೊಡ್ಡ ಶಬ್ದಗಳು ಅಂತ ಹೇಳಿನಿಲ್ಲ, ಸಾಮಾನ್ಯವಾಗಿ ಸಣ್ಣ ಸಣ್ಣ ಶಬ್ದಗಳನ್ನು ಹ್ರಸ್ವ ದೀರ್ಘ ಇಂಥವೆಲ್ಲ ಓದ್ಲಿಕ್ಕೂ ಬರ್ಲಾರ್ದಂಥ ವಿದ್ಯಾರ್ಥಿಗಳು ನಾವು ಕಾಣ್ತೇವೆ. ಇದಕ್ಕೆಲ್ಲ ಕಾರಣ ಏನು ಅಂತಂದ್ರೆ, ಏನೋ ಆ ಹಿಂದಿನ ಸಣ್ಣ ಶಾಲೆಯೊಳಗೆ ಕಲ್ಯಾರ್ದೇನೆ ಕಾಪಿ ಮಾಡಿ ಪಾಸಾಗಿ ಹೀಗೆಲ್ಲ ಬಂದಂಥ ಸಂದರ್ಭದೊಳಗೆ ಹತ್ತನೇ ಪಿ ಯು ಸಿದಾಗೆ ಸ್ಕೂಲ್ ಬಿಟ್ಟರು ಅಂತಂದ್ರೆ ಆ ಎಷ್ಟೋ ವಿದ್ಯಾರ್ಥಿಗಳು ಈ ಓದು ಬರಹದಿಂದ ವಂಚಿತರಾದಾಗ ನಮ್ಗೆ ನಮ್ಮ ಬರಹಗಾರರಿಗೆ ಓದೋರ ಸಂಖ್ಯೆ ಕಡಿಮೆ ಆಗ್ತದಂತ. ಅದಕ್ಕೆ ಇಂಥ ಸಂದರ್ಭದಲ್ಲಿ ಕನ್ನಡನೇ ಸರಿಯಾಗಿ ಓದ್ಲಿಕ್ಕೂ ಬರ್ಲೇ ಬರೀಲಿಕ್ಕೂ ಬರ್ಲಾರ್ದ, ಓದ್ಲಿ ಬರೆಯೋದಾರ ಬಿಡ್ರಿ, ಓದ್ಲಿಕ್ಕೆ ಬರಲಿಲ್ಲ ಅಂತಂದಾಗ ಬರಹಗಾರರು, ಇವತ್ತಿನ ಬರಹಗಾರರು ಎಂಥ ಸಾಹಿತ್ಯವನ್ನು ರಚನೆ ಮಾಡಿದ್ರ ಅಂಥ ಓದು ಬ ಓದ್ಲಿಕ್ಕೆ ಬರ್ಲಾರ್ದವರಿಗೂ ಮುಟ್ಲಿಕ್ಕೆ ಸಾಧ್ಯ ಅದ. ಇದಕ್ಕೆ ನಮ್ಮ ಇವತ್ತಿನ ಉಪನ್ಯಾಸಕರು ಅದಕ್ಕೆ ಎಂಥ ಬರಹ ಬರಿಬೇಕು ಓದುಗರು ಅಂಥೇಳಿ ನಾವೊಂದು ಪ್ರಶ್ನೆ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ಉತ್ತರ ಕೊಡ್ಬೇಕು.
ಕಾಲೇಜುಗಳಲ್ಲಿ ಪಾಠ ಮಾಡುವಂಥ ಬಹುತೇಕ ಸಂದರ್ಭದಲ್ಲಿ ಅಧ್ಯಾಪಕರ ಗಮನಕ್ಕೆ ಬರುವಂಥ ಒಂದು ಸಂಗತಿ ಇದು ಏನು ಕೇಳಿದ್ರೆ, ನಮ್ಮ ವಿದ್ಯಾರ್ಥಿಗಳು ಬರವಣಿಗೆಯಲ್ಲಿ ಸಾಕಷ್ಟು ವ್ಯಾಕರಣ ದೋಷಗಳಿದ್ದಾವೆ, ಅಕ್ಷರ ದೋಷಗಳಿದ್ದಾವೆ. ಹ್ರಸ್ವ ಯಾವುದು, ದೀರ್ಘ ಯಾವುದು, ಅಲ್ಪಪ್ರಾಣ ಏನು, ಮಹಾಪ್ರಾಣ ಏನು ಎನ್ನುವುದೇ ಗೊತ್ತಾಗದಿರುವಷ್ಟು ಅಕ್ಷರಗಳಲ್ಲಿ ದೋಷ ಹುಡುಕ್ತೇವೆ. ಹಾಗಾಗಿ ಇವತ್ತಿನ ಹೊಸ ತಲೆಮಾರು, ಅಂದರೆ ಇದೇ ತಲೆಮಾರು ಮುಂದುವರೆದುಕೊಂಡು ಬರ್ತಾ ಇರೋದ್ರಿಂದ ಅವರು ಬರೆಯುವುದಕ್ಕೆ ಸಾಧ್ಯವೋ ಓದುವುದಕ್ಕೆ ಸಾಧ್ಯವೋ ಅನ್ನುವಂಥ ಈ ಪ್ರಶ್ನೆ ಸಹಜವಾಗಿ ಎದುರಾಗ್ತದೆ. ಆದರೆ ಇವತ್ತು ಬರವಣಿಗೆ ಅನ್ನುವುದನ್ನು ತಂತ್ರಜ್ಞಾನ ಒಂದರ್ಥದಲ್ಲಿ ಸುಲಭಗೊಳಿಸಿದೆ. ಹಾಗಾಗಿ ನಾವು ಇದು ಸಮಸ್ಯೆ ಖಂಡಿತವಾಗಿಯೂ ಹೌದು. ಏನು ಅಕ್ಷರ ತಿಳಿಯದೇ ಇರುವ ಅಥವಾ ಆ ದೋಷಗಳನ್ನು ಗುರುತಿಸ್ಲಿಕ್ಕಾಗದೇ ಇರುವಷ್ಟರ ಮಟ್ಟಿಗೆ ನಮ್ಮ ಶಿಕ್ಷಣ ಇದೆ ಅಂತಾದರೆ ಖಂಡಿತವಾಗಿ ಅದೊಂದು ಸಮಸ್ಯೆ ಇದೆ. ಆದರೆ ಈ ಸಮಸ್ಯೆಗೆ ನಮ್ಮಲ್ಲಿ ತಂತ್ರಜ್ಞಾನ ಒಂದು ರೀತಿಯ ಪರಿಹಾರವನ್ನು ಕೊಟ್ಟಿದೆ. ಈಗ ಉದಾಹರಣೆಗೆ ನನಗೇನು ಬರೀಲಿಕ್ಕೆ ಬರುವುದಿಲ್ಲ, ಬಟ್ ಮಾತಾಡ್ಲಿಕ್ಕೆ ಬರ್ತದೆ ಅಂದ್ರೆ ನಾನು ಮಾತಾಡಿದ್ದನ್ನು ಅದ್ರಾಗೆ ಅದು ಮುದ್ರಿಸ್ತಾ ಹೋಗುವಂಥ ತಂತ್ರಜ್ಞಾನ ಇವತ್ತು ಬಂದಿದೆ. ವಾಯ್ಸ್ ಟು ಟೆಕ್ಸ್ಟ್, ನಾನು ಏನು ಮಾತಾಡ್ತೇನೋ ಅದನ್ನು ಟೆಕ್ಸ್ಟ್ ಆಗಿ ಮಾಡ್ತೇನೆ. ನನಗೆ ಅಕಸ್ಮಾತ್ ನನಗೆ ಅಕ್ಷರ ಬರೀಲಿಕ್ಕೆ ಗೊತ್ತಿಲ್ಲದೇ ಇದ್ರೂ ನಾನು ಮಾತಾಡಿದ್ದನ್ನು ನನ್ನದೇ ಭಾಷೆಯಲ್ಲಿ ಪಠ್ಯವಾಗಿ ರೂಪಿಸುವಂಥ ತಂತ್ರಜ್ಞಾನಗಳು ಬಂದಿರೋದ್ರಿಂದ ಬಹುಶಃ ಈ ಸಮಸ್ಯೆಗೆ ಉತ್ತರ ಕಂಡುಕೊಳ್ಬೋದು. ಆದರೆ ಆ ದೋಷವನ್ನು ನಾವು ಉಳಿಸಿಕೊಂಡೇ ಈ ತಂತ್ರಜ್ಞಾನ ಬಂದಿದೆ, ಹಾಗಾಗಿ ದೋಷ ಇದ್ರೆ ಪರವಾಗಿಲ್ಲ ಅನ್ನೋದನ್ನ ಸಮಜಾಯಿಷಿ ಖಂಡಿತ ಅಲ್ಲ. ಆ ಸಮಸ್ಯೆಗಳಿಗೆ ಪ್ರಾಥಮಿಕ ಹಂತದ ಶಿಕ್ಷಣದಲ್ಲಿ ಅಥವಾ ಪ್ರೌಢಶಾಲಾ ಹಂತದ ಶಿಕ್ಷಣದಲ್ಲಿ ಎಲ್ಲಿ ಅದನ್ನು ತಿದ್ದಬೇಕಾಗಿತ್ತೋ ಆ ಹಂತದಲ್ಲಿ ತಿದ್ದುವ ಪ್ರಯತ್ನವನ್ನು ಖಂಡಿತವಾಗಿ ನೂರಕ್ಕೆ ನೂರು ಮಾಡಲೇಬೇಕು. ಆದರೆ ಅಕಸ್ಮಾತ್ ಆ ದೋಷಗಳನ್ನು ಉಳಿಸಿಕೊಂಡೇ ಬಂದಿರುವಂಥ ಒಬ್ಬ ವಿದ್ಯಾರ್ಥಿ ಇದ್ದು ಮುಂದೆ ಬೆಳೆದು, ಅಯ್ಯೋ ನನಗೆ ಬರಿಬೇಕು ಅಂತ ಇದೆ, ನನ್ನ ಅಕ್ಷರ ಚೆನ್ನ ಸರಿ ಇಲ್ಲ, ನನಗೆ ಅಲ್ಪಪ್ರಾಣ ಮಹಾಪ್ರಾಣದ ವ್ಯತ್ಯಾಸ ಗೊತ್ತಿಲ್ಲ, ಅಥವಾ ಇನ್ನೇನೋ ದೋಷ ಇದೆ, ನಾನು ಹೇಗಪ್ಪ ಬರೀಲಿ ಅಂತಂದ್ರೆ ಖಂಡಿತವಾಗಿ ಅಂಥವರಿಗೆ ತಂತ್ರಜ್ಞಾನ ಸಹಾಯ ಮಾಡುತ್ತದೆ. ಅಂಥವರು ಕೂಡ ಬರೀಬೋದು. ಓದುವುದಕ್ಕೆ ಕೂಡ ಅಕಸ್ಮಾತ್ ಇಲ್ಲಪ್ಪ ನನಗೆ, ನಾನು ಇಂಗ್ಲಿಷ್ ಮೀಡಿಯಮಲ್ಲಿ ಓದಿದ್ದೇನೆ, ನಮ್ಮಲ್ಲಿ ಇವತ್ತು ನಿಮಗೆ ಗೊತ್ತಿದೆ ನಮ್ಮಲ್ಲಿ ಬೇರೆ ಬೇರೆ ರೀತಿಯ ಸಿಲೆಬಸ್ ಇದೆ. ಅಂದರೆ ಕೇಂದ್ರೀಯ ಪಠ್ಯಕ್ರಮದಲ್ಲಿ ಓದಿ ಬಂದವರಿಗೆ ಸಿ ಬಿ ಎಸ್ ಸಿ ಅಥವಾ ಕೆ ವಿ ಅಥವಾ ಇನ್ನು ಆ ರೀತಿ I C S C ಸಿಲೆಬಸ್ಗಳಲ್ಲಿ ಓದಿ ಬಂದವರಿಗೆ ಅವರೊಂದು ಮೂರ್ನಾಲ್ಕು ವರ್ಷ ಅಥವಾ ಐದಾರು ವರ್ಷ ಅಷ್ಟೇ ಲ್ಯಾಂಗ್ವೇಜ್ ಓದಿರ್ತಾರೆ. ಅದು ಕೂಡ ಬಹಳ ಪ್ರೈಮರಿ ಅಷ್ಟೇ ಓದಿರ್ತಾರೆ, ಬಹಳ ಪ್ರಾಥಮಿಕ ಹಂತದ ಪಠ್ಯ ಓದಿರ್ತಾರೆ. ಮುಂದೆ ಅವರು ಹೇಗೆ ಕನ್ನಡ ಓದುವುದು ಅಥವಾ ಅವರವರದೇ ಮಾತೃಭಾಷೆ ಮಲಯಾಳಂ ಹೇಗೆ ಓದುವುದು ಅಥವಾ ಇನ್ಯಾವುದೋ ತೆಲುಗಿನಲ್ಲಿ ಬರೋ ತೆಲುಗು ಹೇಗೆ ಓದುವುದು, ಅಂಥವರಿಗೆ ಕೂಡ ತಂತ್ರಜ್ಞಾನವೇ ಬಹುಶಃ ಪರಿಹಾರ. ಏನು ಕೇಳಿದ್ರೆ ನನಗೆ ಓದ್ಲಿಕ್ಕೆ ಬರುವುದಿಲ್ಲ, ಬಟ್ ನನಗೆ ಕಿವಿ ಕೇಳ್ತದೆ ಅಂತ ಆದ್ರೆ ನಾನು ಕೇಳ್ಕೋಬಹುದು. ಇವತ್ತು ಆಡಿಯೋ ಪುಸ್ತಕಗಳು ಅಂತ ಬಂದಿದ್ದಾವೆ, ಆಡಿಯೋ ಪುಸ್ತಕಗಳು ಬಂದಿದ್ದಾವೆ. ನನಗೆ ಪುಸ್ತಕ ಓದ್ಲಿಕ್ಕೆ ಬರುವುದಿಲ್ಲ, ಆದ್ರೆ ಆಡಿಯೋ ಇಡೀ ಪುಸ್ತಕವನ್ನು ಆಡಿಯೋ ರೂಪದಲ್ಲಿ ಕೇಳಬಹುದು. ಕನ್ನಡದಲ್ಲೂ ಕೂಡ ಇವತ್ತು ಆ ತಂತ್ರಜ್ಞಾನ ಬೆಳೆದಿದೆ. ಆಡಿಯೋ ಪುಸ್ತಕಗಳ ಮೂಲಕ ಇಡೀ ಕಾದಂಬರಿಯನ್ನು ನೀವು ಕೇಳಬಹುದು. ಓದ್ಲಿಕ್ಕೆ ಬರದೇ ಇದ್ರು ಕನ್ನಡ ಅರ್ಥ ಆಗ್ತದೆ ಅಂತಾದ್ರೆ ಕನ್ನಡದ ಕಾದಂಬರಿಯನ್ನು ಆಡಿಯೋ ರೂಪದಲ್ಲಿ ಕೇಳ್ಕೊಳ್ಬೋದು, ಕನ್ನಡದ ಕವಿತೆಯನ್ನು ಆಡಿಯೋ ರೂಪದಲ್ಲಿ ಕೇಳಬಹುದು. ಕನ್ನಡ ಬರೀಲಿಕ್ಕೆ ಬರುವುದಿಲ್ಲ ಅಂದ್ರೆ ಮಾತಾಡ್ಲಿಕ್ಕೆ ಬರ್ತದೆ ಅಂದ್ರೆ ಮಾತನ್ನಷ್ಟೇ ಹೇಳಿದ್ರೆ ಅದೇ ಅಕ್ಷರ ರೂಪಕ್ಕೆ ತರುವಂತ ತಂತ್ರಜ್ಞಾನ ಬಂದಿರೋದ್ರಿಂದ ಬಹುಶಃ ಆ ಸಮಸ್ಯೆಯನ್ನು ಬರಹಗಾರರ ಮಟ್ಟಿಗೆ ಅಥವಾ ಓದುಗರ ಮಟ್ಟಿಗೆ ಪರಿಹರಿಸ್ತದೆ ಅಂತ ಅಂದ್ಕೊಳ್ತೇನೆ.
ಹಾ, ಬಹಳ ಉತ್ತಮ ಪ್ರತಿಕ್ರಿಯೆಗೆ ಉತ್ತಮ ಉತ್ತರ ಸಿಕ್ಕಿದೆ ಅಂತ ಅನಿಸುತ್ತೆ. ಆದರೆ ಅವ್ರು ಕೇಳಿದ್ದೆ ಈಗಿನ ಇದಕ್ಕೆ ಅವ್ರು ಹೇಳಿದ್ರು ಮೊದಲೇ ಬಿಕ್ಕಟ್ಟನ್ನೋದೇ ಇಲ್ಲ ಅಂತ ಹೇಳಿದ್ರು. ಬಿಕ್ಕಟ್ಟನ್ನೋದು ಸಮಸ್ಯೆನೇ ಅಲ್ಲ, ಬಹಳಷ್ಟು ಪರಿಹಾರಗಳು ಬಂದಿವೆ. ಆದರೆ ಈ ಜಗತ್ತಿನಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಬಿಂಬಿಸಲಿಕ್ಕೆ, ಪ್ರತಿಕ್ರಿಯಿಸಲಿಕ್ಕೆ ನಮ್ಮ ಇವರಿಗೆ ಸಾಹಿತ್ಯ ಬೇಕಾದಷ್ಟಿದೆ ಅನ್ನೋದನ್ನು ಅವರ ಮಾತುಗಳಲ್ಲಿ ಹೇಳಿದರು. ಈಗ ಬೇಕಾದಂಥ ತಂತ್ರಜ್ಞಾನ ನಾವು ಹಿಂದಕ್ಕೆ ಏನು ಮಾಡ್ತಿದ್ದೀರಿ ಅಂದ್ರೆ ಸೂತ ಪುರಾಣಿಕರು ಶೌನಿಕಾದಿ ಮಹರ್ಷಿಗಳಿಗೆ ಹೇಳಿದರು ಅಂತ ಹೇಳ್ತಿದ್ರು. ಅವಾಗ ಯಾಕೆ ಹೇಳ್ತಿದ್ರೆ ಎದುರಿನವರಿಗೆ ಓದಲಿಕ್ಕೆ ಬರಲಿಕ್ಕೆ ಬರ್ತಿರ್ಲಿಲ್ಲ, ಸಂವಾದವನ್ನೇ ನಾವು ತಿಳ್ಕೊಳ್ಬೇಕು ಅಂತಕ್ಕಂಥದ್ದು. ಸರ್ ಕೇಳಿದ ಪ್ರಶ್ನೆಗೆ ಬರಿಲಿಕ್ಕೆ ಬರಲಾರ್ದವ್ರು ಹೇಗೆ ಮಾಡಬೇಕು ಅನ್ನೋದು ಈಗ ಹೇಳ್ತಾರೆ. ಬಟ್ ಹನ್ನೆರಡನೇ ಶತಮಾನದಲ್ಲಿ ಯಾರೂ ಅಕ್ಷರ ಜ್ಞಾನ ಬಸವಣ್ಣ ಅವರು ಬಿಟ್ಟರೆ ಬಹುಶಃ ಅಕ್ಕನಾಗಮ್ಮ ಅವರೆಲ್ಲ ಹಿನ್ನೆಲೆ ಬಿಟ್ಟರೆ ಯಾರೂ ಬರೀಲಿಕ್ಕೆ ಬರಲಾರ್ದವರು, ಅಕ್ಷರ ಜ್ಞಾನದ ಸಮೀಪವೂ ಇರಲಾರ್ದವರು ಅಕ್ಷರದ ಜೊತೆಗೆ ಅರಿವಿನ ಜ್ಞಾನವನ್ನು ಈ ಜಗತ್ತಿಗೆ ಕೊಟ್ಟು ಹೋಗಿದ್ದಾರೆ. ಅದು ಕಾಲ ಸಮಯ ಎಲ್ಲ ಇತಿಹಾಸವನ್ನು ಮೀರಿ ಇನ್ನೂ ಬಹಳ ದಿವಸ ಹೋಗ್ತಕ್ಕಂಥ ಸಾಹಿತ್ಯವನ್ನು ಬರೆದಿಟ್ಟದ್ದ ಹೋಗಿದ್ದಾರೆ ಅನ್ನೋದು ಕೂಡ ಅವರ ಆಶಯದಲ್ಲಿ ತಿಳಿಸಿದರು. ಅಂಥ ಪರಿಹಾರಗಳನ್ನು ಬಳಸ್ಕೊಂಡು ನಮ್ಮ ನವ ಬರಹಗಾರರು ಅವುಗಳನ್ನು ಬಿಕ್ಕಟ್ಟುಗಳನ್ನೇ ತಮ್ಮ ಉಪಯೋಗಕ್ಕೆ ಬರ್ತಕ್ಕಂಥ ಸಾಮಗ್ರಿಯನ್ನು ತಿಳ್ಕೊಂಡು ಸಾಹಿತ್ಯವನ್ನು ಪ್ರಬುದ್ಧವಾಗಿ ಬರಿಬೋದು ಅನ್ನೋದು ಅವರ ಆಶಯವನ್ನು ನಾವೀಗ ಕೇಳಿದ್ವಿ. ಈಗಾಗಲೇ ನಮ್ಮ ಕಾರ್ಯಕ್ರಮಕ್ಕೆ ಘನ ಉಪಸ್ಥಿತಿಯನ್ನು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿರುವ ಪರಮ ಪೂಜ್ಯ ಪ್ರಭುದೇವರಿಗೆ ನಮ್ಮ ಜಾಂತಿಯವರು, ಸಂಗಮೇಶ್ ಜಾಂತಿಯವರು ಪುಷ್ಪ ಕೊಡೋದ್ರ ಮೂಲ ಗ್ರಂಥವನ್ನು ಕೊಡೋದ್ರ ಮೂಲಕ ಅವರಿಗೆ ಗೌರವ ಸಮರ್ಪಣೆಯನ್ನು ಮಾಡಬೇಕಂತ ವಿನಂತಿಸ್ಕೊ. ಇನ್ನೋರ್ವ ಸಂವಾದಕರಾಗಿರ್ತಕ್ಕಂಥ ಡಾಕ್ಟರ್ ಶ್ರೇಯಾ ಮಹೇಂದ್ರಕರ್ ಅವರು ತಮ್ಮ ನೇರ ಪ್ರಶ್ನೆಯನ್ನು ಅಥವಾ ತಮ್ಮ ತಳಮಳವನ್ನು ತೋಡ್ಕೊಳ್ಬೇಕು ಅಂತ ಹೇಳಿ ಪರಿಹಾರವನ್ನು ನಮಗೆಲ್ಲ ಕೇಳಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ನೇರವಾಗಿ ಪ್ರಶ್ನೆಯನ್ನು ಕೇಳ್ತೇನೆ, ಯಾಕಂದರೆ ಸಮಯದ ಅಭಾವವಿದೆ. ನಮಗೆಲ್ಲ ಗೊತ್ತಿದೆ ಇವತ್ತಿನ ಈಗಿನ ಸದ್ಯದ ವಿಷಯ ಏನಿದೆ ಅಂತ. ಪ್ರಸ್ತುತ ಕಾಲಘಟ್ಟದಲ್ಲಿ ಲೇಖಕರು ಎದುರಿಸುತ್ತಿರುವ ಪ್ರಮುಖ ಬಿಕ್ಕಟ್ಟುಗಳು ಅಂತ ನನಗೆ ಅನಿಸತ್ತೆ. ಪ್ರಮುಖ ಬಿಕ್ಕಟ್ಟುಗಳು, ನೀವು ಜೆನ್ಜಿಯ ಬಗ್ಗೆ ಉಲ್ಲೇಖ ಮಾಡಿದ್ರಿ, ಆದರೆ ಕೃತಕ ಬುದ್ಧಿಮತ್ತೆ ಅಥವಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಬಂದಿದೆ ಈಗ, ಅದರ ಬೇಗ ಅದರ ಬಗ್ಗೆ ನೀವು ಉಲ್ಲೇಖವನ್ನು ಮಾಡಲಿಲ್ಲ. ಈಗ ಏನಾಗಿದೆ ಅಂದರೆ, ಇತ್ತೀಚೆಗೆ ನಾನು ಒಂದು ಪುಸ್ತಕವನ್ನು, ಅಂದರೆ ಅಟಲ್ ವಿರಾಸತ್ ಅನ್ನುವ ಒಂದು ಪುಸ್ತಕವನ್ನು, ಅಂದರೆ ಸಂಗ್ರಹವನ್ನು ಮಾಡಿದ್ವಿ. ನಮ್ಮ ಬೀದರ್ನಲ್ಲಿರುವ ಎಲ್ಲ ಕವಿಗಳು ಅದಕ್ಕೆ ಪ ಕವಿತೆಯನ್ನು ಬರೆದು ಕೊಟ್ಟರು. ಅಟಲ್ ಬಿಹಾರಿ ವಾಜಪೇಯಿ ಅವರ ಬಗ್ಗೆನೇ ಬರೆದಂತಹ ಕವಿತೆಗಳು. ನಮ್ಮಲ್ಲಿ ಕನ್ನಡದಲ್ಲಿ ಕವಿತೆಗಳನ್ನು ಬರೀತಾರೆ, ಅದಕ್ಕೇನು ದೊಡ್ಡ ಪ್ರಾಬ್ಲಮ್ ಅಲ್ಲ. ಆದರೆ ಇಲ್ಲಿ ನಾವು ಇಂಗ್ಲೀಷ್ ಮತ್ತು ಹಿಂದಿಯ ಕವಿತೆಗಳು, ಮರಾಠಿ ಕವಿತೆಗಳು ಕೂಡ ಬಂದವು. ಅದನ್ನು ಓದಿದಾಗ ನನಗೆ ಅನಿಸಿದ್ದು, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಪ ಅಂದರೆ ತಗೊಂಡು ಬಂದಿದ್ದಾರೆ ಆ ಕವಿತೆಗಳನ್ನು ಅಂತ. ಯಾಕಂದರೆ ಈಗ ಹೇಗಾಗಿದೆ, ನಾವೊಂದಿಷ್ಟು ಮಾಹಿತಿಯನ್ನು ಅದಕ್ಕೆ ಒದಗಿಸಿದರೆ, ನೀ ಇದರ ಬಗ್ಗೆ ಒಂದು ಕವಿತೆಯನ್ನು ರೂಪಿಸಿ ಕೊಡಿ ಈ ಭಾಷೆಯಲ್ಲಿ, ಅಥವಾ ಕನ್ನಡದಲ್ಲಿ ಬೇಕಂದರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಬೇಕಾದರೆ ಇಂಗ್ಲೀಷಲ್ಲಿ, ಯಾವುದೇ ಭಾಷೆಯಲ್ಲಿ ಹಾಕಿದರೂ ಕೂಡ ಅದು ತಾನ್ ತಾನೇ ಒಂದು ಕವಿತೆಯನ್ನು ರೂಪಿಸಿ ಕೊಡುತ್ತೆ. ಅಥವಾ ಒಂದು ಲೇಖನ ಬೇಕಿತ್ತು ಅಂದರೆ ನಾವು ಮೆನ್ಷನ್ ಮಾಡ್ಬೋದು ಎರಡು ನೂರ ಐವತ್ತು ಪದಗಳು ಅಥವಾ ಐದುನೂರು ಪದಗಳು ಅಂತ. ಹೀಗೆ ಅದು ಒಂದು ಲೇಖನ ಬೇಕಿದ್ರೆ ಲೇಖನ ಕೊಡುತ್ತೆ, ಕವಿತೆ ಬೇಕಿದ್ರೆ ಕವಿತೆ ಕೊಡುತ್ತೆ. ಹಾಗಾದರೆ ಲೇಖಕರ ಸೃಜನಶೀಲತೆ ಹಾಳಾಗ್ತಿದೆ ಅಂತ ನನ್ನ ಅನಿಸಿಕೆ. ಇದಕ್ಕೆ ನಿಮ್ಮ ಉತ್ತರವೇನು?
ತುಂಬ ಒಂದು ಮುಖ್ಯವಾದಂತಹ ಪ್ರಶ್ನೆ ಇದು. ಬಹುತೇಕ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಬಳಸ್ತಾನೆ ಇದ್ದೇವೆ. ಮನೆಯಲ್ಲಿ ಮಕ್ಕಳು ಬಂದು ಯಾವುದೋ ಒಂದು ಪ್ರಬಂಧ ಬರ್ಕೊಡಿ ಪಾಪ ಅಂತ, ಅಥವಾ ಇನ್ನೇನೋ ಒಂದು ಕೊಡಿ ಅಂದರೆ ನಾವೇ ಹೇಳ್ತೇವೆ, ಚಾಟ್ ಜಿ ಪಿ ಟಿ ಕೇಳು, ಗೂಗಲ್ ಜೆಮಿನಿಗೆ ಕೇಳು, ಅದೇ ಕೊಡ್ತದಲ್ಲ ಎಲ್ಲ ಅಂತ. ಅಂದರೆ ತಂತ್ರಜ್ಞಾನ ಇವತ್ತು ನಮಗೆ ಸಲೀಸಾಗಿ ಏನು ಬೇಕೋ ಅದನ್ನು ಎಷ್ಟು ಬೇಕೋ ಮತ್ತು ಯಾವ ವಯಸ್ಸಿನ, ಉದಾಹರಣೆಗೆ ನಾನು ಯು ಕೆ ಜಿಯಲ್ಲಿರುವ ಮಗುವಿಗೆ ಒಂದು ಯಾವುದೋ ಪರಿಸರದ ಬಗ್ಗೆ ಒಂದು ಪ ಬರ್ಕೊಂಡು ಬರಲಿಕ್ಕೆ ಶಾಲೆಯಲ್ಲಿ ಹೇಳಿದ್ರೆ ಗೂಗಲ್ ಜೆಮಿನಿ ಹತ್ರ ಯು ಕೆ ಜಿ ಮಗುವಿಗೆ ಒಂದು ಪರಿಸರದ ಬಗ್ಗೆ ಒಂದು ಇಪ್ ಐನೂರು ಅಥವಾ ನೂರು ಪದಗಳಲ್ಲಿ ಐವತ್ತು ಪದಗಳಲ್ಲಿ ಬೇಕು ಅಂದರೆ ಜೆಮಿನಿ ಅಥವಾ ಎ ಐ ಅದೇ ಯು ಕೆ ಜಿಯ ಮಗುವಿನ ಭಾಷೆಗೆ ಒಗ್ಗುವ ರೀತಿಯಲ್ಲೇ ಬರ್ಕೊಡ್ತದೆ. ಇದೆಲ್ಲ ನಮ್ಮ ಅನುಭವಕ್ಕೆ ಬಂದಿರುವಂಥದ್ದು. ಹೀಗಾಗಿ ಇವತ್ತು ಇದು ಒಂದು ಸೃಜನಶೀಲತೆಗೆ ಹೇಗೆ ಸವಾಲು ಅನ್ನುವುದು ಬಹಳ ಮುಖ್ಯವಾದ. ಉದಾಹರಣೆಗೆ ಇವತ್ತು ಯೂನಿವರ್ಸಿಟಿಗಳಲ್ಲಿ ರಿಸರ್ಚ್ ಪೇಪರ್ಗಳನ್ನು ಪಬ್ಲಿಷ್ ಮಾಡ್ತಾರೆ, ಅಂದರೆ ಪ್ರಬಂಧಗಳನ್ನು ಮಂಡನೆ ಮಾಡ್ತಾರೆ. ಮೊದಲೆಲ್ಲ ಇವುಗಳ ಪರೀಕ್ಷೆ ಮಾಡಬೇಕಾಗಿರ್ಲಿಲ್ಲ. ಯಾರೋ ಒಬ್ಬರು ಲೇಖಕರು ಅಂದರೆ ಒಬ್ಬ ಯೂನಿವರ್ಸಿಟಿಯ ಪ್ರೊಫೆಸರ್ ಯಾವುದೋ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ರಿಸರ್ಚ್ ಪೇಪರ್ ಪ್ರೆಸೆಂಟ್ ಮಾಡಿದ್ರೆ ಅಂದ್ರೆ ಖಂಡಿತವಾಗಿ ಅವರದ್ದೇ ಇರ್ತದೆ ಅಂತ. ಇವತ್ತು ಪೇಪರ್ ಪಬ್ಲಿಷ್ ಆಗುವುದಕ್ಕಿಂತ ಮೊದಲು ಒಂದು ಸರ್ಟಿಫಿಕೇಟ್ ಅದೇ ಕೇಳ್ತದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನ ಪರ್ಸೆಂಟೇಜ್ ಎಷ್ಟಿದೆ ಅಂತ ಅದು ಕೇಳ್ತದೆ. ಆ ಸರ್ಟಿಫಿಕೇಟ್ ಇದ್ದಾಗ ಅದು ಹತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ರೆ ತಗೊಳ್ಳೋದಿಲ್ಲ ಅನ್ನುವಂಥ ಮಟ್ಟಿಗೆ ಈ ಯಾಕೆ ಬಂದಿದೆ ಅಂದ್ರೆ ನಾವು ಅದರ ಮೊರೆ ಹೋಗ್ತಾ ಇದ್ದೇವೆ. ಕೆಲವರು ಪುಸ್ತಕವನ್ನೇ ಬರ್ಸಿಬಿಟ್ಟಿದ್ದಾರೆ, ಎ ಐ ತಕೊಂಡು ಪುಸ್ತಕವೇ ಬರ್ಸಿಬಿಟ್ಟಿದ್ದಾರೆ. ಐದ್ನೂರು ಶಬ್ದಗಳಲ್ಲಿ ಒಟ್ಟು ಪುಸ್ತಕದಲ್ಲಿ ಏನೇನು ಇರಬೇಕು ಅಂತ ಹೇಳಿಬಿಟ್ರೆ ಅದೇ ಬರ್ಕೊಡ್ತದೆ. ಕವಿತೆ ಬೇಕಾದ್ರೆ ಕವಿತೆ ಬರ್ಕೊಡ್ತದೆ, ಇನ್ನೇನು ಬೇಕಾದ್ರೂ ಬರ್ಕೊಡುವಂತಹ ಸ್ಥಿತಿಗೆ ಬಂದಾಗ ನಿಜವಾಗಿಯೂ ಬರಹಗಾರರು ತಮ್ಮ ಸೃಜನಶೀಲತೆಯನ್ನು ಉಳಿಸಿಕೊಳ್ಳುವುದು ಹೇಗೆ? ಆದ್ರೆ ಒಂದು ಅಂಶ ನಮಗೆ ಗೊತ್ತಿರಬೇಕಾದೇನು ಕೇಳಿದೆ, ಎ ಐ ಮೂಲಕ ಏನೇ ಜನರೇಟ್ ಆದರೂ ಅದರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ಭಾವಿಸಬಹುದಾದ, ಒಬ್ಬ ವ್ಯಕ್ತಿ ಮಾತ್ರ ಅನುಭವಿಸಿಕೊಡಬಹುದಾದ ಆ ಒಂದು ನೈಜತನ ಅದು ಎ I ಒಳಗಡೆಗೆ ಇದು ಯಾವುದೇ ತಂತ್ರಜ್ಞಾನವು ಕೊಡುವುದಕ್ಕೆ ಬಹುಶಃ ಸಾಧ್ಯ ಇಲ್ಲ. ಅದನ್ನು ಒಬ್ಬ ವ್ಯಕ್ತಿ ಮಾತ್ರ ಕೊಡಬಹುದು. ಉದಾಹರಣೆಗೆ ನಾನು ಮಂಗಳೂರು ಕಡೆಯಿಂದ ಬಂದವನು, ನನ್ನ ಜೀವನಾನುಭವ ಮಂಗಳೂರಿನ ಪರಿಸರದಲ್ಲಿ ಏನು ರೂಪುಗೊಂಡಿದೆಯೋ ಅದನ್ನು ಆ ಭಾಗದಲ್ಲಿ ಬೆಳೆದಿರುವಂತಹ ವ್ಯಕ್ತಿಯಾಗಿ ನನಗೆ ನನ್ನ ಬರವಣಿಗೆಗಳಲ್ಲಿ ನಾನು ಅದನ್ನು ಕೊಡಬಹುದು. ಅಥವಾ ಇದೇ bidar ಪರಿಸರದಲ್ಲಿ ಹುಟ್ಟಿ ಬೆಳೆದವರು ಅಥವಾ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹುಟ್ಟಿ ಬೆಳೆದವರು ಈ ಪರಿಸರವನ್ನು ಕಂಡು ಅವರು ಅನುಭವಿಸಿದ ಸಂಗತಿಗಳೇನಿದೆಯೋ ಅದನ್ನು ಆ ವ್ಯಕ್ತಿ ಮಾತ್ರ ಕೊಡಬಹುದು. ಅದನ್ನು ಯಾವುದೇ.